ಆಸೆಯನ್ನು ಬಿಡುವುದಿಲ್ಲ ಕಾಂತ.
ಎನ್ನ ಮಾತನ್ನ ಕೇಳಿರುವೇನೋ, ಎನ್ನ ನುಡಿಗೆನ್ ಆನೆಂದು ನೀನು ಕೇಳಿಲ್ಲ ಮಾತನು. ಕಾಂತ, ಪಂಥವನ್ನು ಬಿಡು.
ಕಾಂತವನ್ನು ಬಿಡುವುದಿಲ್ಲ ಕಾಂತ.
ಭೀಮನ ಎದುರಾಗಿ ಆ ದ್ರೌಪದಿಯನ್ನು ಎಳೆತರಬೇಡ. ಭೀಮೇಶನು ನಿನ್ನನ್ನು ಮೆಚ್ಚಲಾರನು ಕಾಂತ, ಗುಣವಂತ.
ಹಾಗೆ ಮಗನ ಶಿರೋಮಣಿ ರಾಜು ರಾವತ್ರಾಜ ಕಾನೂನು ದೂರವಾಗಿ ಎಲ್ಲರ ಸಿಂಹತ್ತರಿಗೆ ಗಿರಿ ಪರ್ವತಗಳು
ಕಾಂತ,
ಎನ್ನಯ ಪರಾಕ್ರಮಕ್ಕೆ ಆ ಬಡವನಿಗೆ ಗಡ ಗಡ ನಡಿಗೆ ಗಡಿದ ಗಚ್ಚ
ಕ್ಷೇಮವಾದ
ಬಿಡದೆ ಆ ಬಡ ನಡುವಿನ ಬಾಯಿ ಮುಖವನ್ನೇ
ಕಾಂತ.
ಆ ಜಡಕ ಮಟ್ಟಿಗಳ ದ್ರೌಪದಿಯ ಮುಡಿ ಬಿಡಿದು ಕೊಡಲಿ ಬರುವಾಗ ನಮ್ಮಣ್ಣನ ಮುಂದೆ ಕಡವಂಗಿ ಪಡೆದವನು ಸಂತೋಷದಿಂದ ನಿನ್ನ ಅಂತಃಪುರಕ್ಕೆ ತಳ್ಳ ಕಾದನೆ ಕಾದನೆ ಕಣ್ಣಿಗೆ ಕೈ ಕಟ್ಟು ತಪ್ಪೇನು ಮಾಡುವುದು ಬಾಲಕ.
ಪ್ರಾಣಕಾಂತನೆ ನಿನ್ನಗೆ ನನ್ನ ಮಾತು ಕೇಳಲಿಲ್ಲ. ಹಣೆ ಬರಹಕ್ಕೆ ಹೊಣೆಯಾರು ಬ್ರಹ್ಮ ಲಿಖಿತವನ್ನು ಮೀರುವರ. ನಿನ್ನ ಹಣೆಯಲ್ಲಿದ್ದದ್ದಾಗಲಿ, ಜಾಗ್ರತೆಯಿಂದ ಹೋಗಿ ಬಾ ಕಾಂತ, ಗುಣವಂತ.
ಆ ದ್ರೌಪದಿ ಅಂತಃಪುರಕ್ಕೆ ಹೋಗಿ
ತಮ್ಮ ಇಷ್ಟದಂತೆ ಆಗಲಿ ದೇವ, ಹಾರಿಸಿದ ನೋಡಫಲ.
ಶ್ರೀಕರ ಶುಭಕರ ಶ್ರೀಕರ ಶುಭಕರ ಕೃಪಾಕರ ಅರಿತವರೊಡೆಯ ಮರೆತರೆ ಭುವಿಯ, ಅರಿತವರೊಡೆಯ ಮರೆತರೆ ಭುವಿಯ, ಆಲಿಸಿ ಆಲಿಸಿ ಪಾವನಗೊಳಿಸುವ, ಆಲಿಸಿ ಆಲಿಸಿ ಪಾವನಗೊಳಿಸುವ ಶ್ರೀಕರ ಶುಭಕರ ಕೃಪಾಕರ.
ಬಾದ್ಲೆ ತಂಜಿನಪ್ಪ ಎಲ್ಲಿದ್ರೆ ವೇದಿಕೆ ಹತ್ರ ಬರ್ಬೇಕು.
ದ್ರೌಪದಿಯ ಅಂತಃಪುರವೈದೇನೋ ಸಾರಥೆ, ಎಲ್ಲ ಸಾರಥೆ, ಜಗತಗಿಸುವ ರಕ್ತ ಬಿಂದಿಯಂತೆ ಯಾವ ಪ್ರಕಾಶಗಳು ಎಷ್ಟು ಎಷ್ಟು ಶೋಭಾಯಮಾನವಾಗಿ ಪ್ರಕಾಶಿರುವುದು ನೋಡಿದೆಯಾ ಸಾರಥೆ?
ದೇವ ಭೂಪತಿ ನೋಡಿದನು ದೇವ.
ಸಾರಥೆ, ಬಳಿರೇಮದ ಅನುಮತ್ತಳಾಗಿ ಹಠಾತದಿಂದ ತನ್ನ ಸ್ವಯಂವರ ಕಾಲದಲ್ಲಿ ಕಪ್ಪನ್ನಾರು ದೇಶಾಧಿಪರ ಮಧ್ಯೆ ಅಂದ್ರಮ ಮೇಲಿದ ಮುಖವಂತಿಸಲಾಗಿದೆ ಸಮಯದು ಪುರುಷರು ಸೊಬಗನ್ನಕ್ಕೆ ತಕ್ಕ ತಗಿಲು ತಮ್ಮ ಅಭಿಮಾನವಿಲ್ಲದ ನಕ್ಕು ನಲುಗು ತೋರ್ಪಡಿಸುತ್ತ ಅಹಂಕಾರವಂತಳಾಗಿದ್ದ ಈ ದ್ರೌಪದಿ ಅಂದ ಚಂದದ ಸೊಬಗನ್ನು ಚೆನ್ನಾಗಿ ವೀಕ್ಷಿಸಿದೆಯಾ?
ಭೂಪತಿ ಹ ಹ ಹ ಹ ನೋಡಿದನು ದೇವ.
ಕಲಾ ಭಾರತ, ಇಂಥ ದಿವ್ಯ ಸುಂದರಿಯ ಮುಂದಿದ ಆ ಪಾಂಡವರ ಪುಣ್ಯವ ಇಂದಿಗೆ ತೀರ್ತು.
ಭೂಪತಿ ಹ
ಒಳಗೆಯ ಈ ತುದಿಗಳ ನಿನ್ನಿನ ತುತ್ತದಲ್ಲಿ ನಮ್ಮ ಅಣ್ಣ ಎಲ್ಲವ ಸವರ್ತಿ ಆಗಿರುವಳು.
ಹ
ಆದ ಕಾರಣ ಈ ತುದಿಗಳ ನಿನ್ನಿನ ತುತ್ತದಲ್ಲಿ ನಮ್ಮ ಅಣ್ಣಯ್ಯನ ಅಪಹಾಸ್ಯ ಮಾಡಿರುವಂತ ಕಲಾಭಾರತೆಯ ಅದಕ್ಕೆ ಪ್ರತಿಯಾಗಿ ಈ ಇನ್ನು ಮುಗಿಯಲು ನಮ್ಮ ಅಗ್ರಜನ ಗೆದ್ದಿರುವನು.
ಹ ಭೂಪತಿ ಹ
ಆದ ಕಾರಣ ನಮ್ಮ ತತ್ವದ ಈ ಮತ್ತ ಗಜಗಾಮಿನಿಯ ಮುಂದಿನ ಕೇಸವನ್ನು ಹಿಡಿದು ಗಚ್ಚರನ್ನು ಎಳೆದುಕೊಂಡು ಹೋಗಿ ನಮ್ಮ ರಾಜಾದಿರಾಜ ಶ್ರೇಷ್ಠ ಕುಲ ಚಕ್ರವರ್ತಿ ಕೌರವನ ಮುಂಭಾಗದಲ್ಲಿ ನಿಂದಿಸು.
ಹ ಹ
ಇವಳ ಮಾನವ ಕಳೆಯುವೆ, ಕರವ ಇಳಿಸುವೆ, ನಮ್ಮ ಅಗ್ರಜನ ಮನ ಆನಂದಗೊಳಿಸುವೆ.
ಹ ಭೂಪತಿ
ಕಲಾ ಸಾರಥೆ, ತತ್ರ ವ್ಯಕ್ತ ಈಗ ನಿನ್ನ ಒಳಿಯಕ್ಕೆ ಹೋಗಿ ರಾಜಾದಿ ರಾಜ ಶ್ರೇಷ್ಠ ಕುಲಕುಲ ಚಕ್ರವರ್ತಿ ಅನುಜನಾದ ವೀರಾದ ವೀರ ವಿಶ್ವಾಸ ಮಹಾರಾಜರ ಬದಲಿ ಮಾತಾಡಲು
ಹ
ಏಳು ಕರೆದುಕೊಂಡು ಬರುವಂತಲಾಗ ಚಾಲನೆ ಹೋಗಲಿ ಬೇಗನೆ.
ತಮ್ಮ ಇಷ್ಟದಂತೆ ಆಗಲಿ ದೇವ. ಏನು ತಾಯಿ,
ಒಳಗಡೆ ಕೆಲಸವೇನಿರುವುದು?
ಅಲ್ಲಿ ಮೇನ ಬಂದಿದ್ದರು, ತಾವು ಬಂದಿದ್ರಮ್ಮ ಕೊಯ್ತಕ್ಕೆ.
ಅಮ್ಮ ನಾಗವೇಣಿ,
ಅಮ್ಮ ಮಾತೆ.
ಒಳಗಡೆ ಏನೋ ಶಬ್ದ ಆಗುವುದು ಏನೆಂಬುದು ನನಗೆ ಹರಿಯನು.
ಹ ಹ
ಅದು ಏನೆಂದು ವಿಚಾರ ಮಾಡಿಕೊಂಡು ಬರುವಂತಳಾಗ.
ತಮ್ಮ ಇಷ್ಟದಂತೆ ಆಗಲಿ ಮಾತೆ.
ರಾಜ
ಏ ಸುಂದರ, ಅದೇನು ಸ್ಥಾನವಾಗಿ ಹೇಳು.
ಹೇಳುವೇನು ಕೇಳು. ಆ ಯಾವೂರ ರಾಜ ನೀನು ಏತಕ್ಕೆ ಬಂದೆ ಇನ್ನು? ಯಾವೂರ ರಾಜ ನೀನು ಏತಕ್ಕೆ ಬಂದೆ ಇನ್ನು? ಇಲ್ಲಿಗೆ ಏಕೆ ಬಂದಿ, ಯಾರನ್ನು ನೋಡಲು ತಂದೆ? ಇಲ್ಲಿಗೆ ಏತಕ್ಕೆ ಬಂದಿ, ಯಾರನ್ನು ನೋಡಲು ಬಂದಿ? ಏನೆಂದು ಹೇಳು ನೀನಿನ್ನು ನೀನಿನ್ನು ರಾಜ.
ಏ ಸುಂದರ,
ನೀನು ದಾರು
ನಾನು ಹೇಳಬೇಕು ಸುಂದರ,
ಏತಕ್ಕೆ ಬಂದಿರುವಿ?
ನಿನ್ನನ್ನು ನಿನ್ನ ರಾಣಿಯನ್ನು ಎಳೆದುಕೊಂಡು ಹೋಗೋಣಕ್ಕೆ ಬಂದಿರುವನು ಸುಂದರ.
ನನ್ನನ್ನು ನನ್ನ ರಾಣಿಯನ್ನು ಎಳೆದುಕೊಂಡು ಹೋಗಲಿಕ್ಕೆ ಬಂದಿರುವಿಯಾ?
ಹೌದು ಸುಂದರ,
ಏತಕ್ಕೆ?
ನಮ್ಮ ಅಣ್ಣನ ಆಜ್ಞೆ ನಮ್ಮಣ್ಣನ ಆಜ್ಞೆ ಸುಂದರ.
ಅಮ್ಮ ಸಖಿ,
ಅಮ್ಮ ಸಖಿ, ಏನು ಹೇಳಿದರು?
ಅಮ್ಮ ಮಾತೆ,
ಯಾರು ಬಂದಿರುವರು?
ಆತನು ದುರ್ಯೋಧನನ ತಮ್ಮನು ವಿಶ್ವಾಸ ಮಹಾರಾಜನಂತೆ.
ಆಹಾ,
ಜೂಜ ನಿನ್ನ ಮೈದನನು ಬಂದಿರುವ ನಮ್ಮ ಮಾತೆ.
ಅಯ್ಯೋ ಸಖಿ, ಏನು ಹೇಳಿದೆ
ಅಮ್ಮ ಮಾತೆ, ದೇವಿ.
ಸಖಿ? ಎನ್ನನ್ನು ಜೂಜನಾಟದಲ್ಲಿ ಎನ್ನ ಪತಿಗಳು ಸೋತರು.
ಹೌದು ಮಾತೆ.
ನಾಗವೇಣಿ, ಇದಕ್ಕೆ ಮುಂದೇನು ಮಾಡಬೇಕು ಕಂಡೆಯಾ ಸಖಿ?
ಅಮ್ಮಯ್ಯ, ಅದಕ್ಕೆ ನಾನೇನು ಹೇಳಲಿ ಮಾತೆ?
ಅನಿತ್ಯ ಮೋಕ್ಷ ದ್ರೌಪದಿ, ಈ ಕಾಲದಲ್ಲಿ ಪತಿತ ಬರತ್ತರ ಧರ್ಮನನ್ನೆಲ್ಲ ತುಗಿದುತ್ತಮ ಮಾಡಿ ನಿನ್ನೊಮ್ಮೆ ಅನುಮಂಡಲ ದುರ್ಯೋಧನ ಬಿಟ್ಟರುವನು.
ಹಾ ಹಾ
ನಿಮ್ಮ ಸಕಲ ಐಶ್ವರ್ಯವೆಲ್ಲ ನಮಗೆ ಪಟ್ಟವಾಯಿತು. ತಟ್ಟನೆ ನಮ್ಮ ಪಟ್ಟಣಕ್ಕೆ ನಡೆಯಿರಿ. ಏ ಪಾಂಚಾಲೆ, ತಿಳಿದು ತಿಳಿಯದವಳಂತೆ ಯಾತಕ್ಕೆ ಮಾತನ್ನಾಡುವೆ?
ಮೈದುನ,
ಬಲ್ಲವನ ಒಪ್ಪದ ಮಾತುಗಳನ್ನ ಕಾಡಿ.
ಹಾ ಮೈದುನ,
ಇದೇ ಪಾಂಚಾಲೆ, ಹಾಗಾದರೆ ಇನ್ನೊಂದು ಸಾರಿ ಹೇಳುವೆ, ಚಿತ್ತ ಬಿಟ್ಟ ಕೇಳು. ಇದೇ ದ್ರೌಪದಿ, ಅದು ಏನೆಂದರೆ ಮುಂದಿನ ದಿನ ನಿನ್ನ ಪತಿಯಾದ ಧರ್ಮ ನರೇಂದ್ರ ನಮ್ಮಣ್ಣಯ್ಯನ ಉತ್ತಮ ಮಾಡಿ ನಿಮ್ಮ ಸಕಲ ಐಶ್ವರ್ಯವನ್ನು ನಿಮ್ಮನ್ನು ತಮ್ಮ ಇವರು ಅಣ್ಣ ತಮ್ಮಂದಿರನ್ನು ಆತನು ಈ ರೀತಿ ಧರ್ಮಸಮ್ಮತವಾಗಿ ಸೋತು ಮೂಕ ಕಿನ್ನರಾಗಿ ನಮ್ಮ ರಾಜ್ಯಾಂಗಣದ ಮುಂಭಾಗದಲ್ಲಿ ನಿನ್ನ ಪತಿಗಳ ತಲೆ ತಗ್ಗಿಸಿಕೊಂಡು ಕುಳಿತಿರುವರು ನೋಡಬಾರಿಯ ಪ್ರೌಢಮತಿಯ ದ್ರೌಪದಿ.
ಮೈದುನ, ಅದು ಏನು? ಹಾ, ಅಹೇ ಮೈದುನನಾದ ದುಶ್ಯಾಸನ,
ಈಗ ಏನು ಮಾತನಾಡಿವಿ ಏನು ಅರಿಯದ ಒಳಕ ಈಗಲಾದರೂ ನಮ್ಮ ಅಣ್ಣಯ್ಯನ ಆಜ್ಞೆಯಂತೆ ಬಂದರೆ ಸುಮ್ಮನೆ ಸಮ್ಮತದಿಂದ ಕರೆದುಕೊಂಡು ಹೋಗುವೆ. ಇದೇ ಪಾಂಚಾಲೆ, ಹಾಗೆ ಬಾರದ ಮೀರಿ ಮಾತನಾಡಿದರೆ ಅಲಲಲಲಲಲಲಲಲ ನಿನ್ನ ಮುಂದೆಲೆ ಕೇತಮಂ ಬಿಡಿದು ದತ್ತರನ್ನು ಎಳೆದ ದ್ರೌಪದನ ಕುಮಾರಿ ನೀನಾಗಬೇಡ ಚಿಗರೆ ಮನೆ ಎಂದು ಗಾಬರಿ ಇಡೀ ನಮ್ಮ ಪಟ್ಟಣಕ್ಕೆ
ಮೈದುನ, ಮೈದುನ, ಧರ್ಮರಾಜನು ಜೂಜುನಾಟದಲ್ಲಿ ಸೋತಿರುವೆನೆಂದು ಹೇಳಿದೆಯಲ್ಲ
ಇದೇ ಪಾಂಚಾಲೆ ಸಹಜವಾಗಿ ಸೋಲಿಯುವನ ಮುಂದೆ.
ದುಶ್ಯಾಸನ, ತನ್ನಂ ಸೋತ ಮೇಲೆ ಎನ್ನಂ ಸೋತನು, ಎನ್ನಂ ಸೋತ ಮೇಲೆ ತನ್ನಂ ಸೋತನು.
ಇದೇ ಪಾಂಚಾಲೆ
ಇದನ್ನು ತಿಳಿಯದೆ ಗುರುವರನ ಮಂದಿರಕ್ಕೆ ಬಾ ಎಂದು ಕರೆಯುವುದು ನಿನಗೆ ಚಂದವಲ್ಲ. ಸುಮ್ಮನೆ ಸಮ್ಮತದಿಂದ ಮಂದಿರವನ್ನು ಬಿಟ್ಟು ಹೋಗುವಂತನಾಗು ಕಂಡೆಯ ಶಾಶ್ವತ ಐಶ್ವರ್ಯವಂತನಾದ ದುಶ್ಯಾಸನ.
ಮೇಲೆ ದ್ರೌಪದನ ಇಲ್ಲದತ್ತಡ ಎಂತ ಸಣ್ಣತನದ ಮಾತುಗಳನ್ನು ಆಡುವುದಕ್ಕೆ ಇದೇ ಪಾಂಚಾಲೆ, ಈಗ ನೀನಾಡಿದ ಮಾತಿಗೆ ಇಲ್ಲಿ ಕುಂತಿರುವ ನೆಲದು ಜನರು ಒಪ್ಪುವರೆ.
ಮೈದುನ,
ಇದೇ ಪರಿವಾರದವಳ ನಿನ್ನಗೆ ನಾನು ಮೊದಲೇ ಹೇಳಲ್ಲವೇ? ನಿನ್ನ ಪತಿಯಾದ ಧರ್ಮಜನು ನಿಮ್ಮ ಸಕಲ ಐಶ್ವರ್ಯ ಸೋತು ನಿಮ್ಮನ್ನು ಸೋತು ತಮ್ಮ ಇವರು ಅಣ್ಣ ತಮ್ಮಂದಿರು ಸೋತವನು. ಈ ರೀತಿ ಆತನ ಧರ್ಮಸಮ್ಮತವಾಗಿ ಸೋತು ಆ ಮಾತಿಗೆ ತಪ್ಪದೆ ನಿನ್ನ ಪತಿಯಾದ ಧರ್ಮಜನೇ ನಮಗೆ ಮಂಡಳಿಗಳಾಗಿರುವನು. ಅಂದ ಬಳಿಕ ನಿನ್ನಂತವಳ ಪಾಡೇನು? ಸುಮ್ಮನೆ ಸಮ್ಮತಿಯಿಂದ ನಮ್ಮ ರಾಜಮಂದಿರಕ್ಕೆ ಬರವೇ ಇಲ್ಲವೇ? ನಿನ್ನ ಕೇಳಬಲ್ಲ ನಮ್ಮ
ಅಹೋ ದುಶ್ಯಾಸನ, ಎನ್ನ ಮುಟ್ಟುವುದು ನಿನಗೆ ಒಳ್ಳೆಯದಲ್ಲ.
ಏನೇ ಪಾಂಚಾಲಿ, ಯಾತಕ್ಕಾಗಿ ಮುಂದೆ ಚೆನ್ನಾಗಿ ಹೇಳು.
ಕೇಳು ಬರುವುದು. ಮುಟ್ಟಿದ ನೋಸಿರೋ ನೀನಾಗೆ, ಮುಟ್ಟಿದ ನೋಸಿರೋ ನೀನಾಗೆ, ಅಡ್ಡ ಏನೇಯೋ ಅಧಮ ದೂರ ಸಾರೆ ಬಣ್ಣ. ಅಹೋ ಮೈದುನ,
ಏನೇ ಪಾಂಚಾಲಿ,
ಋತುಮತಿಯಳಾದ ಎನ್ನಂತ ಪರಮ ಪತಿವ್ರತೆಯನ್ನು ಬಾ ಎಂದು ಕರೆಯುವುದು ನಿನಗೆ ಚಂದವಲ್ಲ.
ಯಾತಕ್ಕೆ ನಾ ಯಾವಲ್ಲ ಸುಂದರ,
ಇದನ್ನು ಸಜ್ಜನರು ಮೆಚ್ಚುವುದಿಲ್ಲ.
ಯಾತಕ್ಕೆ ಮೆಚ್ಚುವುದಿಲ್ಲ ದ್ರೌಪದಿ?
ಋತುಮಾತೆಯ ಆದ ಪಾತೆ ರತೆಯ ಸಭೆಗೆ ಕರೆಯುವಾರೇ ನಾನು ಅತಿ ದೂರಾತ್ಮಕ ನಿನಗೆ ಕಾಲ. ಮೈದುನ,
ಏನೇ ಪಾಂಚಾಲಿ, ಹಾಗೆ ಸಂಸ್ಕಾರವಾಗಿ
ಹೇಳುವನು ಕೇಳು. ಅತಿ ದೂರಾತ್ಮಕ ನಿನಗೆ ಕಾಲ ಕತಿಸೆ ಕೇಳೆ ಅಧಮ ದೂರ ಸಾರೆ ಅಧಮ. ಅಹೋ ಶಾಶ್ವತ ಐಶ್ವರ್ಯವಂತನಾದ ದುಶ್ಯಾಸನ,
ಏನೇ ದ್ರೌಪದಿ,
ಋತುಮತಿಯಳಾದ ಎನ್ನಂತ ಪರಮ ಪತಿವ್ರತೆಯನ್ನು ಗುರುವರನ ಮಂದಿರಕ್ಕೆ ಬಾ ಎಂದು ಎನ್ನಂ ಕರಪಿಡಿದು ಎಳೆಯುವುದು ನಿನಗೆ ಚಂದವಲ್ಲ.
ಯಾತಕ್ಕೆ ತಂದವಲ್ಲ ದ್ರೌಪದಿ?
ಅಹೇ ಮೈದುನ, ಸಮ್ಮತದಿಂದ ಹೇಳುವನು ಸುಮ್ಮನೆ ಹೋಗುವಂತನಾಗು ಗಂಡೆಯ ದುಶ್ಯಾಸನ.
ಏನೇ ಪಾಂಚಾಲಿ, ಏನೇ ಸುಗುಣ ಕದಂಬೆ ಮುಖಚಂದ್ರ ಬಿಂಬೆ ಮುಂಬರಲು ಸಂಭ್ರಮದಿಂದ
ಮೈದುನ, ಚೆನ್ನಾಗಿ ಹೇಳು.
ಸದಮ.